ಮಾಡುವಂತಹ ಕೆಲಸಕ್ಕೆ ಒಂದು ಕ್ಷಣ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಬೇಕು ಅಂತ ವಿನಂತಿಸ್ತೇನೆ. ಅಂತಹ ಘನವಾದ ಕೆಲಸವನ್ನು ಅವರು ದುಬೈಯಲ್ಲಿ ಇದ್ದುಕೊಂಡು ಮಾಡ್ತಾ ಇದ್ದಾರೆ. ನಾವು ಅಷ್ಟೊಂದು ಗೌರವವನ್ನು ಅವರಿಗೆ ಖಂಡಿತ ಸಲ್ಲಿಸಬೇಕು ಅಂತ ನನ್ನ ಅಭಿಪ್ರಾಯ. ಧನ್ಯವಾದಗಳು.
ಧನ್ಯವಾದಗಳು. ಇನ್ನು ಕೆಲವೇ ಕ್ಷಣಗಳಲ್ಲಿ ನೃತ್ಯಾಮೃತ 8 ಪದ್ಮ ಪಲ್ಲವ ಆರಂಭಗೊಳ್ಳಲಿದೆ. ವೇದಿಕೆಯಲ್ಲಿರುವ ಎಲ್ಲ ಅತಿಥಿ ವರೇಣ್ಯರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿ ವಿದ್ಯಾರ್ಥಿಗಳ ನೃತ್ಯ ಸಿಂಚನವನ್ನು ಕಣ್ತುಂಬಿಕೊಳ್ಳಬೇಕಾಗಿ ವಿನಂತಿ. ಮುಂದಿಗೆ ಅಭ್ಯಾಗತರ ನುಡಿ. ಮೊದಲಿಗೆ ಯಕ್ಷಗುರು ಶ್ರೀ ಶೇಖರ್ ಶೆಟ್ಟಿಗಾರ್ ಇವರ ಮಾತುಗಳಿಗೆ ಕಿವಿಯಾಗೋಣ.
ವಿಘ್ನೇಶ್ವರನಿಗೆ ಪೊಡಮಟ್ಟು. ಇವತ್ತಿನ ಕಾರ್ಯಕ್ರಮ ಪದ್ಮಪಲ್ಲವ ನಾಟ್ಯಾರಾಧನಾ ಕಲಾಕೇಂದ್ರದ ವತಿಯಿಂದ ತ್ರಿಂಶೋತ್ಸವದ ಸಲುವಾಗಿ ಹಮ್ಮಿಕೊಂಡಂಥ ನಾಟ್ಯಾರಾಧನಾ ತ್ರಿಂಶೋತ್ಸವ ಸಮಿತಿ ಮತ್ತು ನಾಟ್ಯಾರಾಧನಾ ತ್ರಿಂಶೋತ್ಸವ ವಿದ್ಯಾರ್ಥಿ ಸಮಿತಿಯವರು ಒಟ್ಟಾಗಿ ಆಯೋಜಿಸಿದಂಥ ಈ ಕಾರ್ಯಕ್ರಮದ ಸಭಾಧ್ಯಕ್ಷತೆಯನ್ನು ವಹಿಸಿಕೊಂಡಂತಹ ಹರಿಕೃಷ್ಣ ಪುನರೂರು ಹಾಗೂ ಇನ್ನಿತರ ಅಭ್ಯಾಗತರಿಗೆ ನಮಿಸುತ್ತಾ, ಹಾಗೆ ಈ ಕಾರ್ಯಕ್ರಮಕ್ಕಾಗಿ ನನ್ನನ್ನು ಆಹ್ವಾನಿಸಿದಂತಹ ಸುಮಂಗಲ ರತ್ನಾಕರ್ ಇಬ್ಬರು ದಂಪತಿಗಳಿಗೆ ನಮಿಸುತ್ತಾ ನನ್ನೆರಡು ಮಾತುಗಳನ್ನು ನಿಮ್ಮ ಮುಂದೆ ಆಡುವುದಕ್ಕೆ ನಿಮಗೂ ನಮಿಸುತ್ತಾ ತೊಡಗುತ್ತೇನೆ. ಸುಮಂಗಲ ರತ್ನಾಕರ್ ಅವರನ್ನು ನಾನು ಅವರು ಯಕ್ಷಗಾನದ ವೇಷ ಮಾಡುತ್ತಾ ಬೆಳೀತಾ ಬಂದ ಹಾಗೆ ನೋಡುತ್ತಾ ಬಂದವನೇ. ಆದರೆ ಕಳೆದ ವರ್ಷ ನಾವು ದುಬೈಯಲ್ಲಿ ದಶಾವತಾರ ಯಕ್ಷಗಾನವನ್ನು ಪ್ರದರ್ಶಿಸಿದ ಸಂದರ್ಭ ಪಟ್ಲ ಟ್ರಸ್ಟಿನ ಸದಸ್ಯೆಯಾಗಿ ದುಬೈಗೆ ಆಗಮಿಸಿದಂಥ ಅವರು ಕಂಡು ನಮ್ಮದಾದಂಥ ಪ್ರದರ್ಶನವನ್ನು ಕಂಡು ಆನಂದಿಸಿದ್ದು ಮಾತ್ರವಲ್ಲದೆ ನಮ್ಮ ಪ್ರಸಾಧನ ಕೊಠಡಿಗೆ ಬಂದು ನಮ್ಮನ್ನು ಅಭಿನಂದಿಸಿ ಮಾತನಾಡಿದರು. ಸಂತೋಷವಾಗಿತ್ತು. ಆನಂದ ಬಾಷ್ಪ ಸುರಿಸಿದರು ಅವರು, ನನಗೂ ನೆನಪುಂಟದು. ಆದರೆ ಭಾವಾವೇಶದಿಂದ ಮಾತಾಡಿ ನಿಮ್ಮನ್ನೊಂದು ಸನ್ಮಾನಿಸಬೇಕು ಅಂತ ಎಲ್ಲ ಇದ್ದೇವೆ, ನೀವು ಬರಬೇಕು ನಮ್ಮ ಕಾರ್ಯಕ್ರಮಕ್ಕೆ ಬರುವ ಜುಲೈಯಲ್ಲಿ ಅಂತ ಹೇಳಿದರು. ಅದು 2 ವರ್ಷಕ್ಕಿಂತ ಮುಂಚೆ. ಆಯಿತು ನೋಡೋಣ ಅಂತ ಹೇಳಿದ್ದೆ. ಅದು ಭಾವಾವೇಶದ ನುಡಿಗಳು, ಅವರು ಮರೆತು ಬಿಡ್ತಾರೆ, ನಾನು ಮರೆತು ಬಿಡ್ತೇನೆ ಅಂತ ನಾನು ಯೋಚಿಸಿದ್ದು. ಆದರೆ 2 ವರ್ಷ ಕಳೆದರೂ ಅವರಿಗೆ ಮರೆತು ಹೋಗಿರಲಿಲ್ಲ ಅದು.
ಈ ಸಂದರ್ಭ ನಾನು ಬರುವ ವಿಚಾರ ಗೊತ್ತಾಗಿಯೋ ಎನ್ನುವಂತೆ ಬಹುಶಃ ನನಗನ್ನಿಸ್ತದೆ, ಈ ಕಾರ್ಯಕ್ರಮ ತ್ರಿಂಶೋತ್ಸವ ಅವರ ಅದ್ಧೂರಿಯ ಕಾರ್ಯಕ್ರಮ ಕಳೆದು ಒಂದು ತಿಂಗಳಾದ ಮೇಲೆ ಈ ಕಾರ್ಯಕ್ರಮ ಆಯೋಜಿಸುವಲ್ಲಿಯೂ ನಾನೆಲ್ಲ ಬರುವ ಸಂದರ್ಭವನ್ನು ಅರಿತು ಆಯೋಜಿಸಿದ ಕಾರ್ಯಕ್ರಮ ಅಂತ ಅನ್ನಿಸ್ತದೆ ನನಗೆ. ಆದರೂ ಅವರು ನನಗೊಂದು ಸನ್ಮಾನ ಉಂಟು ಎನ್ನುವ ಒಂದಿನಿತೂ ಸುಳಿವು ಸಿಗದ ಹಾಗೆ ಮಾಡಿದ್ದಾರೆ. ಬಹುಶಃ ಸನ್ಮಾನ ಅಂತ ಗೊತ್ತಿರ್ತಿದ್ರೆ ನನಗೆ ಹಿಂಜರಿತಾ ಬರ್ತಿದ್ನೋ ಏನು, ಬಂದು ಕುಳಿತ ಮೇಲೆ ಸನ್ಮಾನ ಸ್ವೀಕರಿಸದೆ ಉಪಾಯ ಇಲ್ಲ. ಯಾಕೆಂದರೆ ಬಹುಶಃ ಸುಮಂಗಲ ರತ್ನಾಕರ್ ಅವರು ಏನು ಸಾಧನೆ ಮಾಡ್ತಿದ್ದಾರೋ ಆ ಸಾಧನೆ ಎದುರಿಗೆ ನಮ್ಮದ್ದೇನೇನೂ ಅಲ್ಲ ಅಂತ ಅನ್ನಿಸ್ತದೆ ನನಗೆ. ತ್ರಿಂಶೋತ್ಸವ ಎನ್ನುವ ಕಾರ್ಯಕ್ರಮವೇ ನಿಮಗೆ ಗೊತ್ತಾಗುತ್ತದೆ. 30 ವರ್ಷ ಕಳೆದಿದೆ ಈ ಸಂಸ್ಥೆ ಪ್ರಾರಂಭವಾಗಿ. 30 ವರ್ಷ ಈ ಸಂಸ್ಥೆ ಪ್ರಾರಂಭವಾಗಬೇಕು ಎನ್ನಿದ್ರೆ ಅದರ ಪೂರ್ವದಲ್ಲಿ ಅವರೊಂದು 20ರಿಂದ 30 ವರ್ಷ ಅವರು ವೈಯಕ್ತಿಕವಾದಂಥ ಸಾಧನೆ ಮಾಡಿರಲೇಬೇಕು ಅಲ್ವೇ. ಹಾಗಾಗಿ ಮತ್ತು ಅವರ ಈ ಕೇಂದ್ರ 30 ವರ್ಷ ಅಂದರೆ ಒಂದು ಒಬ್ಬನ ವಯೋಮಾನದಲ್ಲಿ ಒಂದು ಹಂತದ ಸಾಧನೆ ಕಳೆದಿರ್ತದೆ ಮತ್ತು ಮಾಗಿದ ಬುದ್ಧಿ ಬರ್ತದೆ ಮನುಷ್ಯನಿಗಾದರೂ. ಈಗ ಈ ಇವತ್ತೇನು ಕಾರ್ಯಕ್ರಮ ಇಲ್ಲಿ ನಡೆಯುತ್ತಿದೆಯೋ ಅದು ಈ 30 ವರ್ಷದ ಮಾಗಿದ ಸಾಧನೆಯ ಪ್ರತೀಕವಾದುದು. ಆದ್ದರಿಂದಲೇ ನಾವು ಆ ಕಾರ್ಯಕ್ರಮಗಳ ಒಂದಿಷ್ಟು ಒಂದು ಕ್ಷಣವನ್ನು ಹಾಳೆಸಗದೆ ಕಣ್ತುಂಬಿಕೊಳ್ಳುವಂತಹ ಕಾರ್ಯಕ್ರಮವನ್ನು ಅವರು ಪ್ರದರ್ಶಿಸ್ತಾ ಇದ್ದಾರೆ. ಬಹುಶಃ ಸುಮಂಗಲ್ ರತ್ನಾಕರ್ರಂಥವರ ಗುರುಗಳು ಸಿಕ್ಕಿದಾಗ ಮಕ್ಕಳಿಗಾಗುವ ಪ್ರಯೋಜನ ಏನು ಕೇಳಿದರೆ, ಕಲಿಕಾ ಹಂತದಲ್ಲಿ ಬೇಕಾದಷ್ಟು ಧಾರೆ ಅವರದ್ದಾದಂತಹ ಶ್ರಮವನ್ನು ವಹಿಸಿ ಅವರು ಮಕ್ಕಳನ್ನು ತಯಾರಿಸಿರ್ತಾರೆ. ಆದರೆ ಇಂತಹ ಒಂದು ತಿಂಗಳಿಗೊಂದರಂತೆಯೋ ಬಹುಶಃ 20-30 ಕಾರ್ಯಕ್ರಮಗಳ ಸತತವಾದಂಥ ಕಾರ್ಯಕ್ರಮಗಳ ಆಲೋಚನೆ ಉಂಟು ಅವರಿಗೆ. ಅದರಲ್ಲಿ 8ನೇ ಕಾರ್ಯಕ್ರಮ ಬಹುಶಃ ಇದನ್ನು ಆಯೋಜಿಸುವಲ್ಲಿ ಅವರಿಗೆ ಮಕ್ಕಳಿಗೆ ಕೇವಲ ತಾನು ಕಲಿಸಿರಿ ಸಾಲದು, ಅವರು ವೇದಿಕೆಯನ್ನು ಬಳಸಿಕೊಳ್ಳುವ ಮೂಲಕವಾಗಿ ಮುಂದೆ ನಾನೇನನ್ನು ಮಾಡಿದ್ದೇನೋ ಅದನ್ನು ಮಾಡುವಂಥ ಮಕ್ಕಳು ತಯಾರಾಗಬೇಕು ಎನ್ನುವ ನಿಲುಮೆ ಖಂಡಿತವಾಗಿಯೂ ಇಲ್ಲಿ ಇರುತ್ತದೆ. ಇಲ್ಲದೇ ಹೋದರೆ ಇಂತಹ ಇಷ್ಟೆಲ್ಲ ಕಷ್ಟಪಟ್ಟು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವಂತಹ ಕಷ್ಟ ಬೇಕಾಗಿರುವುದಿಲ್ಲ. ಅಂತಹ ಒಂದು ಗುರುಗಳು ಸಿಕ್ಕಿದ್ದು ಮಕ್ಕಳ ಪುಣ್ಯ ಅಂತ ಭಾವಿಸ್ತೇನೆ. ಬಹುಶಃ ಇಲ್ಲಿರುವಂತಹ ಕಲಾ ಕೇಂದ್ರದಲ್ಲಿ ಹಳೆ ವಿದ್ಯಾರ್ಥಿಗಳು, ಹೊಸ ವಿದ್ಯಾರ್ಥಿಗಳು ಎಲ್ಲರೂ ಸೇರಿ ಮಾಡುವಂತಹ ಕಾರ್ಯಕ್ರಮ ಮುಂದೆ ಸುಮಂಗಲ ರತ್ನಾಕರ್ರಂಥ ಬಹುಶಃ ಇಲ್ಲಿ ನಾನು ನೋಡಿದ ಹಾಗೆ ಈಗಲೇ ಒಂದು 100 ಮಂದಿಯಷ್ಟು ವಿದ್ಯಾರ್ಥಿಗಳಿದ್ದಾರೆ. ಒಂದು 200-300ರಷ್ಟು ವಿದ್ಯಾರ್ಥಿಗಳು ಮುಂದೆ ಗುರುಗಳಾಗಿ ಭರತನಾಟ್ಯ ರಂಗವನ್ನು ಮತ್ತಷ್ಟು ಎತ್ತರಕ್ಕೆ ಕೊಂಡೊಯ್ಯಲಿ ಅಂತ ಆಶಿಸ್ತೇನೆ.
ಹೆಚ್ಚು ಮಾತನ್ನು ವಿಳಂಬಿಸುವುದಿಲ್ಲ. ಹಾಗೆ ಏನು ದುಬೈಯಲ್ಲಿ ನಾವು ಸಾಧನೆ ಮಾಡಿದ್ದೇವೋ, ಅವರು ಹೇಳಿದರು, ಅದು ನನ್ನೊಬ್ಬನದ್ದಲ್ಲ. ಈಗಲೇ ನೀವು ನೋಡಿದ್ದೀರಿ, ನಾನು ನನ್ನೊಡನೆ ವೇದಿಕೆ ಹಂಚಿಕೊಂಡಂಥ ಕೃಷ್ಣ ಪ್ರಸಾದರಿದ್ದಾರೆ. ಮತ್ತು ದುಬೈಯಲ್ಲಿ ನಮ್ಮ ಯಕ್ಷಗಾನ ಅಭ್ಯಾಸ ಕೇಂದ್ರದ ಸ್ಥಾಪಕರಾದಂಥ ಸಂಚಾಲಕರಾದಂಥ ದಿನೇಶ್ ಶೆಟ್ಟಿ ಕೊಟ್ಟಿಂಜ, ಶರತ್ ಕುಡ್ಲ, ತುಂಬ ಮಂದಿಗಳಿದ್ದಾರೆ. ಒಬ್ಬೊಬ್ಬರ ಹೆಸರನ್ನು ಹೇಳುತ್ತಾ ಸಮಯವನ್ನು ಕಳೆಯುವುದಿಲ್ಲ. ಆದರೆ ಸಾಧ್ಯವಾದಾಗ ಇದೇ ವೇದಿಕೆಯಲ್ಲಿ ನಾವೊಮ್ಮೆ ಕಾಣಿಸಿಕೊಳ್ಳುವ, ಬೇಕಾದರೆ ನಿಮಗೆ ನಿಮ್ಮೆಲ್ಲರ ಸಹಕಾರ ನಮಗಿರಲಿ ಅಂತ ಹೇಳ್ತಾ, ಈ ಸನ್ಮಾನ ಎನ್ನುವುದು ನಾವು ಹಿಂದಕ್ಕೆಲ್ಲ ಆದಂತಹ ಸನ್ಮಾನಗಳನ್ನು ಗುರುಗಳಿಗೆ, ಹೆತ್ತವರಿಗೆ ಎಲ್ಲ ಅರ್ಪಿಸುತ್ತಾ ಬಂದವರು. ಆದರೆ ಈ ಸನ್ಮಾನ ಎನ್ನುವುದು ಸುಮಂಗಳ ರತ್ನಾಕರ್ರಂಥ ನನ್ನ ಹಿತೈಷಿಗಳು ಎಲ್ಲಿಯೋ ಎಲೆಮರೆಯ ಕಾಯಿಯಾಗಿ ನಾವು ಕಳೆದು ಹೋಗಬೇಕಾಗಿತ್ತೇನೋ, ಇಂತಹ ಹಿತೈಷಿಗಳ ಕಾರಣದಿಂದ ಜನರ ಮಧ್ಯದಲ್ಲಿ ಕಾಣಿಸಿಕೊಳ್ಳುವಂತಾಗಿದೆ. ಅಂತ ಎಲ್ಲ ಹಿತೈಷಿಗಳಿಗೆ ದುಬಾಯಿಯಿಂದ ಹಿಡಿದು ಇಲ್ಲಿಯವರು, ಆಳ್ವಾಸ್ ಕೇಂದ್ರದ ಈ ಶಿಕ್ಷಣ ಸಂಸ್ಥೆಯಿಂದ ಹಿಡಿದು ಎಲ್ಲರೂ ನನ್ನನ್ನು ಪ್ರೋತ್ಸಾಹಿಸಿದ ಹಿತೈಷಿಗಳಿಗೆ ಅರ್ಪಿಸುತ್ತಾ, ಸನ್ಮಾನಕ್ಕಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.